ಪತ್ತಾಂಡಿ ಪತ್ತಾಂಡಿ ಪತ್ತಾಂಡಿ.
ಒತ್ತಾಂಡು ಒತ್ತಾಂಡು.
ಬರ್ತಾರೆ ಅದು.
ಭೇಟಿ ಕೊಟ್ಟಿದ್ದೇನೆ. ಯಾಕಂದರೆ ನಾನು 11ನೇ ತಾರೀಕು ಚಾರ್ಜ್ ತಗೊಂಡಿದ್ದೇನೆ. ಆ ನಂತರ ರಾಜ್ಯದಲ್ಲಿ ಇರುವಂಥ ಈಗ ನಮಗೆ 54 ಕಾರಾಗೃಹಗಳು ಇವೆ. ಎಲ್ಲ ಕಾರಾಗೃಹಗಳು ಸನೆ ಸನೆ ನೋಡಬೇಕಾಗತ್ತೆ. ಆದರೆ mangalore ಸ್ವಲ್ಪ ಸೂಕ್ಷ್ಮವಾಗಿ ಒಂದು ಕಾರಾಗೃಹ ಆಗಿರ್ತದೆ. ಅದಕ್ಕಾಗಿ ನಾವು ಇಲ್ಲಿ ಬಂದಿದ್ದೀವಿ. ಮತ್ತು ಈಗಾಗಲೇ ಇಲ್ಲಿ ನಮ್ಮ ಕಮಿಷನರ್ ಅವರು ಮತ್ತು ಈ ಲೋಕಲ್ ನಮ್ಮ ಜೈಲರ್ಗಳು ಅವರು ಎರಡು ಸರ್ತಿಯಲ್ಲಿ ರೇಡ್ ಎಲ್ಲ ಮಾಡಿದ್ದಾರೆ. ಕೆಲವು ಕೈದಿಗಳು ಯಾರು ಒಳಗಡೆ ಸ್ವಲ್ಪ ಗಲಾಟೆ ಗಿಲಾಟೆ ಅವರು ಮಾಡಿದ್ದಾರೆ, ಅವರಿಗೆ ನಾವು ಬೇರೆ ಜೈಲಿಗೆ ಕೆಲವು ಜನಕ್ಕೆ ಈಗಾಗಲೇ ಹಸ್ತಾಂತರಣೆ ಅವರು ಮಾಡಿದ್ದೀವಿ. ಕೆಲವು ಜನ ಇನ್ನೂ ಯಾರಿದ್ದಾರೆ ಅವ್ರಿಗೂ ಕೂಡ ನಾವು ಬೇರೆ ಜೈಲಿಗೆ ನಾವು ಕಳಿಸ್ತೀವಿ. ಯಾರು ತಮ್ಮ ದುಡ್ಡಿನ ಕೊರತೆ ಅಥವಾ ಬೇರೆ ಸಮಸ್ಯೆ ಸಲುವಾಗಿ ಜೈಲು ಒಳಗಡೆ ಇದ್ದಾರೆ, ಅವರಿಗೆ ಜೈಲು ಹೊರಗಡೆ ಬರೋಕ್ಕೆ ನಾವು ಡಿಸ್ಟ್ರಿಕ್ಟ್ ಲೀಗಲ್ ಸರ್ವಿಸಸ್ ಅಥಾರಿಟಿ ಏನಿದೆ ಅವ್ರಿಗೆ ನಾವು ಸಂಪರ್ಕಿಸಿ ಅವರಿಗೆ ಹೊರಗಡೆ ಅವ್ರಿಗೆ ಮಾಡೋಕ್ಕೆ ನಾವು ಪ್ರಯತ್ನ ನಾವು ಅದು ಮಾಡ್ತೀವಿ.
ಅದೇ ಅದೇ ಕೈ.
ಯಾರು ಒಳ್ಳೆ ನಡತೆಯಿಂದ ಇದ್ದಾರೆ ಅವರಿಗೆ ನಾವು ಎಲ್ಲ ರೀತಿಯಿಂದ ಸಹಕಾರ ಕೊಡ್ತೀವಿ. ಯಾರು ಸರಿಯಾದಕ್ಕೂ ಇರಲ್ಲ ಅವ್ರ ಮೇಲೆ prison ಆ್ಯಕ್ಟ್ ಪ್ರಕಾರ ಅಥವಾ ಬೇರೆ ಬೇರೆ ಒಂದು ಕಾನೂನು ರೀತಿಯಾಗಿ ಏನೋ ಅವ್ರ ಮೇಲೆ ಕ್ರಮ ಜರುಗಿಸಬೇಕು, ಅದು ನಾವು
ಸರಿ, ಈ ಜೈಲಲ್ಲಿ
ಸರಲ್ ಬಸಪ್ಪ ಅವರು ತಮ್ಮ ಸ್ಟಾಫ್ ಅವರು ಇದು ಮಾಡಿದ್ರು. ಸೊ ರಾತ್ರಿ ಕೂಡ ಅವರಿಗೆ ಒಂದು ಮೊಬೈಲ್ ಫೋನ್ ಸಿಕ್ಕಿದೆ. ಕಾಲ್ ಕಾಲಕ್ಕೆ ಅವರು ಸರ್ಚ್ ಮಾಡ್ತಾ ಇರ್ತಾರೆ. ಮತ್ತು ನಾನು ಈಗಾಗಲೇ ನಮ್ಮ police ಆಯುಕ್ತ ಅವರು, ಅವ್ರದ್ದು ಉಪಾಯುಕ್ತ DCP law and order ಅಥವಾ DCP crime ಅಥವಾ ನಮ್ಮ SP Dakshina ಕನ್ನಡದವರು, ಅವರು ಕಾಲ್ ಕಾಲಕ್ಕೆ ಬರ್ತಾ ಇರ್ತಾರೆ. ಅವರು ಅವ್ರಿಗೆ ನೋಡ್ತಾರೆ. ಯಾಕೆಂದ್ರೆ ಅವ್ರದ್ದು ಕೈದಿಗಳು ಇವರು. ಅವ್ರಿಗೆ ಸ್ವಲ್ಪ ಕ್ರಿಮಿನಲ್ ಇಂಟೆಲಿಜೆನ್ಸ್ ಕೂಡ ಸಿಗುತ್ತೆ. ಮತ್ತೆ ಈಗ ನಾವು ಜೈಲ್ ಕಂಟ್ರೋಲ್ ಮಾಡಿದರೆ 60% ಲಾ ಆ್ಯಂಡ್ ಆರ್ಡರ್ ಮತ್ತೆ ಕ್ರೈಮ್ ಕಂಟ್ರೋಲ್ ಆಗುತ್ತೆ. ಈ ಹೊರಗಡೆ ಈ 40% ಪ್ರೊಟೆಸ್ಟ್ ಮತ್ತೆ VIP duty ಇದು ಎಲ್ಲ ಇರೋದು. ಆದರೆ ಹೆಚ್ಚೆಚ್ಚಾಗಿ ಏನು ಇದಕ್ಕೆಲ್ಲ ದೊಡ್ಡ ದೊಡ್ಡ ಗದ್ದಲೆ ಮಾಡೋರು ಇಲ್ಲಿ ಬರೋರು, ಅದರ್ವೈಸ್ ಬೇಲ್ ಮೇಲೆ ಜಾಮೀನ್ ಮೇಲೆ ಅವರು ಹೋಗಿರ್ತಾರೆ. ಅವರು ಇಲ್ಲಿ ಬರೋರು ಅವರು ಅದರ ಹಾಕಿ ಬಹಳ ನಾನ್ ಬೇಲೇಬಲ್ ಸೀರಿಯಸ್ ಆಫೆನ್ಸಸ್ ಇದ್ದಾರೆ. ಇಲ್ಲಿ ನಾವು ಅವ್ರಿಗೆ ಕಂಟ್ರೋಲ್ ಅಲ್ಲಿ ಇಟ್ಕೊಂಡ್ರೆ, ಸೊ ಅದಕ್ಕಾಗಿ ಲೋಕಲ್ police, KSISF ಮತ್ತು prison ಡಿಪಾರ್ಟ್ಮೆಂಟ್ ಎಲ್ಲ ನಾವು ಕೋಆರ್ಡಿನೇಟ್ ಮಾಡ್ಕೊಂಡು ಕೆಲಸ ಮಾಡಬೇಕಾಗತ್ತೆ. ಅವರು ಮಾಡ್ತಾ ಇದ್ದಾರೆ ಈಗಾಗಲೇ, ನಾವು ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ಮಾಡ್ತೀವಿ.
ಸರಿ.
ಅಲ್ಲ, ನಾವು ನೋಡ್ಬೇಕಾಗಿದೆ. ಈಗ ನಾನು ಈಗ ಇನ್ವೆಸ್ಟಿಗೇಷನ್ ಮಾಡೋಕ್ಕೆ ನಾನು ಈಗ ಸದ್ಯಕ್ಕೆ ಬಂದಿಲ್ಲ.
हाँ दिखाई।
ಈಗ ನಾವು ಪರಿಶೀಲನೆ ನಾವು ಮಾಡ್ತೀವಿ. ನಾವು ಅಧಿಕಾರಿಗಳ ಜೊತೆಗೆ 5 ಗಂಟೆಗೆ ಚರ್ಚೆ ನಾವು ಮಾಡ್ತೀವಿ. ಮತ್ತೆ ನಾವು ನೋಡೋಣ ಅದು ಯಾವ ರೀತಿ ಬರ್ತಾ ಇದೆ. KSISFನವರು, prison ನವರು ಎಲ್ಲ ನಾವು ಸೇರಿ ಏನೇ ಆಗಿದೆ ಅದರ ಬಗ್ಗೆ ನಾವು ಚರ್ಚೆ ಮಾಡಿ ಮತ್ತೆ ಅದರ ಬಗ್ಗೆ ಕ್ರಮ ನಾವು ಟ್ರಯಲ್ ಬೇಸಿಸ್ ಮೇಲೆ ಮಾಡ್ತಾ ಇದ್ದೀವಿ.
ಸರ್, ಮತ್ತೆ
ಈಗ ಇಂಟ್ರೂಷನ್ ಡಿಟೆಕ್ಷನ್ ಟೆಕ್ನಾಲಜಿ ಏನಿದೆ ಟ್ರಯಲ್ ಬೇಸಿಸ್ ಮೇಲೆ ನಾವು ಮಾಡ್ತಾ ಇದ್ವಿ. ಎಷ್ಟು ಮಟ್ಟಕ್ಕೆ ಅದು ಪರಿಣಾಮಕಾರಿ ಆಗತ್ತೆ ಅದರ ಪ್ರಕಾರ ನಾವು ಅಳವಡಿಕೆ ನಾವು ಮಾಡ್ತೀವಿ. ಸೊ ಈಗ ಅದು ಕೆಲವು prison ನಲ್ಲಿ ನಾವು ಟ್ರಯಲ್ ಮಾಡಿದ್ವಿ. ಪರಪ್ಪನಗ್ರಹಾರದಲ್ಲಿ ಟ್ರಯಲ್ ಆಗಿದೆ, ಮೈಸೂರಲ್ಲಿ ಟ್ರಯಲ್ ಆಗಿದೆ. ನಾವು ಬೇಕಾದರೆ ನಾವು mangalore ಕಡೆ ಕೂಡ ನಾವು ನೋಡ್ತೀವಿ, ಅಲ್ಲಿ ಕೂಡ ನಾವು ಕಲಿಸ್ಬಿಟ್ಟು ಇಲ್ಲಿ ಟ್ರಯಲ್ ನಾವು ಮಾಡಿಸ್ತೀವಿ, ಬೆಳಗಾವಿಲಿ ಮಾಡ್ತೀವಿ, ಕಲಬುರಗಿ, ಬಳ್ಳಾರಿ. ಆ ನಂತರ ತೀರ್ಮಾನ ನಾವು ತಗೊಳ್ತೀವಿ ಕಿ ಅಳವಡಿಕೆ ಮಾಡಬೇಕು. ಯಾಕಂದ್ರೆ ಸುಮ್ಮನೆ ನಾವು ಅಳವಡಿಕೆ ಮಾಡೋದು ಸರಿ ಆಗಲ್ಲ. ಆದರೆ ಸದ್ಯಕ್ಕೆ ಪರಪ್ಪನಗ್ರಹಾರದಲ್ಲಿ ಈಗಾಗಲೇ ಒಂದು ಅಳವಡಿಕೆ ಆಗಿದೆ AI based intrusion detection ಸಿಸ್ಟಮ್ದು. ಇನ್ನೂ ಪರಿಣಾಮಕಾರಿ ರೀತಿಯಲ್ಲಿ ಆ ಸಿಸ್ಟಮ್ ಕೆಲಸ ಮಾಡಲಿ, ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತೀವಿ.
ಸರ್, ಈ
ವರ್ಷದಿಂದ ನಾನು ಕೇಳ್ಕೊಂಡು ನಾನು ಬರ್ತಾನೆ ಇದ್ದೀನಿ. ಅದು ನಾನು ಜಾಯಿಂಟ್ CP ಡೇಸಿಂದ 2009-10 ಇಂದ ನಾನು ಅಲ್ಲಿ ಪರಪ್ಪನಗ್ರಹಾರದಲ್ಲಿ ಈ ಸಮಸ್ಯೆ ಇತ್ತು. ಕಾಲ ಕಾಲಕ್ಕೆ ಅವರು ರೀಕ್ಯಾಲಿಬ್ರೇಷನ್ ಬೇರೆ ಬೇರೆ ಅವರು ಕ್ರಮ ಜರುಗಿಸಿದ್ದಾರೆ. ಆದರೂ ಕೂಡ ಇನ್ನೂ ಕೆಲವು ಲೋಪದೋಷಗಳು ಜಾಮರ್ ವ್ಯವಸ್ಥೆಯಲ್ಲಿ ಸ್ವಲ್ಪ ಕಂಡು ಬರ್ತಾ ಇದೆ. ನಾವು ಕೂಡ ಈಗ ಮೀಟಿಂಗ್ ತಗೊಂಡು ಅದು TCILನವ್ರಿಗೆ, ಅದು ಟೆಲಿಕಮ್ಯುನಿಕೇಶನ್ ಕನ್ಸಲ್ಟೆಂಟ್ ಇಂಡಿಯಾ ಲಿಮಿಟೆಡ್ನವ್ರಿಗೆ, ಮತ್ತೆ ಡಿಪಾರ್ಟ್ಮೆಂಟ್ ಆಫ್ ಟೆಲಿಕಾಮ್, BSNL ಯಾರ್ಯಾರಿದ್ದಾರೆ ಎಲ್ಲರಿಗೆ ನಾವು ಕರೆದಿದ್ದೀವಿ. ಮತ್ತೆ ಕೆಲವು ಕಡೆ ಇದು tower harmonics call blocking system ಏನಿದೆ ಅದು ಬಹಳ ಪರಿಣಾಮಕಾರಿ ರೀತಿಯಲ್ಲಿ ಅದು ಕೂಡ ಕೆಲಸ ಮಾಡ್ತಾ ಇಲ್ಲ. ಇದರ ಬಗ್ಗೆ ನಾವು ಒಂದು ಅವರಿಗೆ ಕಾಲಾವಕಾಶ ನಾವು ಕೊಟ್ಟಿದ್ದೀವಿ, ನಾವು ನೋಡೋಣ. ಆದ್ರೆ ಈಗ ಹೇಳಕ್ಕೆ ಆಗಲ್ಲ, ನಾವು ಹೇಳಿದ್ರೆ ಅವರು ಫುಲ್ ಅವರು ಸಮಸ್ಯೆದು ಸಮಗ್ರವಾಗಿ ಪರಿಹಾರ ನಮಗೆ ಕೊಡ್ತಾರೆ. ಅದು ನಮಗೆ ಡೌಟ್ ಇದೆ. ಯಾಕಂದ್ರೆ ನಾನು ಮೊದಲು ಹೇಳಿದ್ದಕ್ಕೆ 15 ವರ್ಷದಿಂದ ಈ ಸಮಸ್ಯೆಗಳು, ಈ ರೀತಿ ದೂರುಗಳು ನಾನು ಕೇಳ್ತಾನೆ ಇದ್ದೀನಿ. ಅದಕ್ಕೂ ನಾವು ನೋಡೋಣ, ನಾವು ಎಷ್ಟು ಮಟ್ಟಕ್ಕೆ ಅವರು ಮಾಡ್ತಾರೆ, ಮತ್ತೆ ಅಟ್ಲೀಸ್ಟ್ ಸ್ವಲ್ಪ ಸುಧಾರಣೆ ಆಗಲಿ. ಅಲ್ಲಿ ಆಗಿದ ನಂತರ ಮತ್ತೆ ನಾವು mangalore ದು ಕೂಡ ಸಮಸ್ಯೆ ನೋಡೋಕ್ಕೆ ಅವ್ರಿಗೆ ಹೇಳ್ತೀವಿ.
ಅಲ್ಲ, TCIL ಅವ್ರು ಹೇಳಿದ್ದೀರಾ ಅಥವಾ R service providers also?
TCIL ಅಲ್ಲ, ಅವ್ರಿಗೆ ಕೂಡ ಎಲ್ಲರಿಗೂ ಹೇಳಿ.
ಸರಿಗ ಸರಿಗ.
ಒಂದಿದೆಯೋ ಅದು ಇನ್ನುವರೆಗೂ ವರ್ಕ್ ಮುಗಿಲಿಲ್ಲ.
ಅದನ್ನ ನಾವು ಈಗ ಮುಡುಪು ಕೂಡ ವಿಸಿಟ್ ನಾವು ಮಾಡ್ತಾ ಇದ್ವಿ. ಸ್ವಲ್ಪ ಅಲ್ಲಿ ಕೆಲಸ ಇನ್ನೂ ಪೂರ್ಣಗೊಳಿಸಲಿಲ್ಲ, ಇನ್ನೂ ಸ್ವಲ್ಪ ಕೆಲಸ ಆಗ್ಬೇಕಾಗತ್ತೆ. ಅದರ ಸಲುವಾಗಿ ನಾವು ನಮ್ಮ ಮಾನ್ಯ ಗೃಹ ಸಚಿವರಿಗೆ ಭೇಟಿ ಮಾಡಿ ಅವ್ರಿಗೆ ನಾವು ರಿಕ್ವೆಸ್ಟ್ ಮಾಡ್ತೀವಿ, ಆದಷ್ಟು ಬೇಗನೆ ಇದು ಮಾಡಬೇಕು. ಮತ್ತೆ ಇಲ್ಲಿ ಯಾರು ಜನಪ್ರತಿನಿಧಿದ್ದಾರೆ ಅವ್ರಿಗೆ ನಾವು ಕೇಳ್ಕೊಂತೀವಿ, ಅವರು ಕೂಡ ಸ್ವಲ್ಪ ಇದರ ಬಗ್ಗೆ ಪುಷ್ ಮಾಡಬೇಕು. ಯಾಕಂದ್ರೆ ಬೇರೆ ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ ಇಲ್ಲಿ ಕಾರಾಗೃಹದ ಕಾರಣ. ಸೊ ಎಲ್ಲ ರೀತಿಯಿಂದ ನಾವು ಪ್ರಯತ್ನ ಮಾಡ್ತೀವಿ, ಆದಷ್ಟು ಬೇಗನೆ ಆ ಜೈಲನ್ನು ಮುಡಿಪಿದ್ದು ಅದು ಕಂಪ್ಲೀಟ್ ಆಗಲಿ. ಮತ್ತೆ ಇಲ್ಲಿಂದ ಜೈಲ್ ಶಿಫ್ಟ್ ಆಗಿದ್ರೆ ಒಂದು ಭದ್ರತೆ, ಕೈದಿದು ಭದ್ರತೆ ದೃಷ್ಟಿಯಿಂದ ಕೂಡ ಮತ್ತೆ ಸಾರ್ವಜನಿಕ ಒಂದು ನೆಮ್ಮದಿ ದೃಷ್ಟಿಯಿಂದ, ಎರಡು ದೃಷ್ಟಿಯಿಂದ ಒಳ್ಳೆಯದು.
ಅದು ಇನ್ನುವರೆಗೂ ವರ್ಕ್ ಮುಗಿಲಿಲ್ಲ.
ಅದನ್ನು ನಾವು ಈಗ ಮುಡಿಪು ಕೂಡ ವಿಸಿಟ್ ನಾವು ಮಾಡ್ತಾ ಇದ್ವಿ. ಸ್ವಲ್ಪ ಅಲ್ಲಿ ಕೆಲಸ ಇನ್ನೂ ಪೂರ್ಣಗೊಳಿಸಲಿಲ್ಲ, ಇನ್ನೂ ಸ್ವಲ್ಪ ಕೆಲಸ ಆಗಬೇಕಾಗತ್ತೆ. ಅದರ ಸಲುವಾಗಿ ನಾವು ನಮ್ಮ ಮಾನ್ಯ ಗೃಹ ಸಚಿವರಿಗೆ ಭೇಟಿ ಮಾಡಿ ಅವ್ರಿಗೆ ನಾವು ರಿಕ್ವೆಸ್ಟ್ ಮಾಡ್ತೀವಿ, ಆದಷ್ಟು ಬೇಗನೆ ಇದು ಮಾಡಬೇಕು. ಮತ್ತೆ ಇಲ್ಲಿ ಯಾರು ಜನಪ್ರತಿನಿಧಿದ್ದಾರೆ ಅವ್ರಿಗೆ ನಾವು ಕೇಳ್ಕೊಂತೀವಿ, ಅವರು ಕೂಡ ಸ್ವಲ್ಪ ಇದರ ಬಗ್ಗೆ ಪುಷ್ ಮಾಡಬೇಕು. ಯಾಕಂದ್ರೆ ಬೇರೆ ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ ಇಲ್ಲಿ ಕಾರಾಗೃಹದ ಕಾರಣ. ಸೊ ಎಲ್ಲ ರೀತಿಯಿಂದ ನಾವು ಪ್ರಯತ್ನ ಮಾಡ್ತೀವಿ, ಆದಷ್ಟು ಬೇಗನೆ ಆ ಜೈಲನ್ನು ಮುಡಿಪಿದ್ದು ಅದು ಕಂಪ್ಲೀಟ್ ಆಗಲಿ. ಮತ್ತೆ ಇಲ್ಲಿಂದ ಜೈಲ್ ಶಿಫ್ಟ್ ಆಗಿದ್ರೆ ಒಂದು ಭದ್ರತೆ, ಕೈದಿದು ಭದ್ರತೆ ದೃಷ್ಟಿಯಿಂದ ಕೂಡ ಮತ್ತೆ ಸಾರ್ವಜನಿಕ ಒಂದು ನೆಮ್ಮದಿ ದೃಷ್ಟಿಯಿಂದ, ಎರಡು ದೃಷ್ಟಿಯಿಂದ.